ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೀನುಗಾರಿಕೆ ಇಲಾಖೆ ವತಿಯಿಂದ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ದಿನಾಂಕ 21-11-2025ರಂದು ಪಶುವೈದ್ಯಕೀಯ ಮಹಾವಿದ್ಯಾಲಯದ ಆವರಣದಲ್ಲಿ ಏರ್ಪಡಿಸಲಾಗಿದೆ. ಈ ವರ್ಷದ ವಿಶ್ವ ಮೀನುಗಾರಿಕೆ ದಿನಾಚರಣೆಯ ಘೋಷವಾಕ್ಯ ಏನು ಅಂತ ಹೇಳಿದರೆ, ಭಾರತದ ಮತ್ಸ್ಯೋದ್ಯಮದ ಪರಿವರ್ತನೆ ಹಾಗೂ ಸಮುದ್ರ ಆಹಾರದ ಮೌಲ್ಯವರ್ಧನೆ ಮಾಡಿ ರಫ್ತನ್ನು ಉತ್ತೇಜಿಸುವುದು. ಈ ವಿಶ್ವ ಮೀನುಗಾರಿಕೆ ದಿನಾಚರಣೆ ಜೊತೆಗೆ ನಾವು ದಿನಾಂಕ 21-11-2025ರಿಂದ 23-11-2025ರವರೆಗೆ ಮತ್ಸ್ಯ ಮೇಳವನ್ನು ವಿಜೃಂಭಣೆಯಾಗಿ ಆಯೋಜಿಸಿದ್ದೇವೆ. ಈ ಮತ್ಸ್ಯ ಮೇಳದ ವಿಶೇಷತೆ ಏನು ಅಂತ ಹೇಳಿದರೆ, ಮತ್ಸ್ಯ ಮೇಳದಲ್ಲಿ ಬಗೆ ಬಗೆಯ ಅಲಂಕಾರಿಕ ಮೀನುಗಳ ಪ್ರದರ್ಶನ ಇದೆ. ಹಾಗೆ ಇಲಾಖೆಯಿಂದ ಸಿಗುವ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಇದರ ಜೊತೆಗೆ ವಿಜ್ಞಾನಿಗಳು ಮೀನುಗಾರಿಕೆ ಕ್ಷೇತ್ರದಲ್ಲಿ ನಡೆಸಿದ ಸಂಶೋಧನೆಗಳ ಪರಿಚಯವನ್ನು ಸಹ ನಾವು ರೈತರಿಗೆ ಮಾಡಿಕೊಡ್ಲಿಕ್ಕಿದ್ದೇವೆ. ಇದರ ಜೊತೆಗೆ ಮೀನಿನ ವಿವಿಧ ಬಗೆಯ ಖಾದ್ಯ ಪದಾರ್ಥಗಳು ಸಹ ಮೀನು ಪ್ರಿಯರು ಸವಿಯಲಿಕ್ಕೆ ಒಂದು ಅವಕಾಶ ಇದೆ. ಸಂಜೆ ಹೊತ್ತಿನಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಏರ್ಪಡಿಸಿದ್ದೇವೆ. ಆದುದರಿಂದ ರಾಜ್ಯದ ಸಾರ್ವಜನಿಕರು ಮತ್ತು ಮೀನುಗಾರರು ಈ ಮತ್ಸ್ಯ ಮೇಳಕ್ಕೆ ಭೇಟಿ ನೀಡಿ ಮತ್ಸ್ಯ ಮೇಳದ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.